ಗ್ರಾಮದ ಶ್ರಾವಣ ಮಾಸದ ಕಡೆಯ ದಿನವಾದ ಹಾಗೂ ರಾಣಿ ಮಲ್ಲಮ್ಮಳ ಆರಾಧ್ಯ ದೇವ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಜಯಂತಿಯ ಕಾರ್ಯಕ್ರಮ ದಿನಾಂಕ 26/8/2025ರಂದು ಮಂಗಳವಾರ ಮುಂಜಾನೆ ಜರುಗಿತು. ಈ ಸಂದರ್ಭದಲ್ಲಿ ಸಾನ್ನಿಧ್ಯ ವಹಿಸಿ ಮಾತನಾಡಿದ ವೇದಮೂರ್ತಿ ಶ್ರೀ ಬಸಯ್ಯ ವಿರಕ್ತಮಠ್, ಒಂದು ತಿಂಗಳ ಕಾಲ ಶ್ರಾವಣ ಮಾಡಿದ ಫಲ ಹಾಗೂ ಏಕಾಗ್ರತೆ. ಅವರು ಶ್ರೀ ವೀರಭದ್ರೇಶ್ವರ ಜಯಂತಿ ಹಾಗೂ ಶ್ರಾವಣ ಮಾಸದ ಕಡೆಯ ದಿನವಾದ ಇಂದು ಮಂಗಳವಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ತೆರೆದ ವಾಹನದಲ್ಲಿ ಶ್ರೀ ವೀರಭದ್ರೇಶ್ವರನ ಮೂರ್ತಿಯನ್ನು ಇಟ್ಟು ಪೂಜಾ ವಿಧಿವಿಧಾನಗಳನ್ನು ಎಲ್ಲ ಮಠಸ್ಥರು ಕೂಡಿ ನೆರವೇರಿಸಿದರು. ಗ್ರಾಮದ ರಥಬೀದಿಯಿಂದ ಹೊರಟ ಮೆರವಣಿಗೆ ಈಶ್ವರ ದೇವಸ್ಥಾನದವರೆಗೂ ವಾದ್ಯ ಮೇಳದೊಂದಿಗೆ ಮತ್ತು ಹೆಣ್ಣು ಮಕ್ಕಳ ಆರತಿಯೊಂದಿಗೆ ಸಾಗಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಚಂದ್ರಶೇಖರಯ್ಯ ಕಾರಿಮನಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಈರಣ್ಣ ಕರಿಕಟ್ಟಿ, ರಾಚಯ್ಯ ಸ್ವಾಮಿ ರೊಟ್ಟೈನವರ್, ಗ್ರಾಮ ಪಂಚಾಯತ್ ಸದಸ್ಯ ಬಿಜಿ ತೇಗಾವಿ, ಆನಂದ್ ಮುಪ್ಪೈನವರ್, ವಿಶ್ವನಾಥ್ ಕರಿಕಟ್ಟಿ, ಪ್ರಕಾಶ್ ಹುಂಬಿ, ಡಿವೈ ಗರ್ಗದ್, ಕಾಶಿನಾಥ್ ರೊಟ್ಟೈನವರ್, ಜೀವನ್ ಕಮ್ಮಾರ್, ಮಡ್ಯಪ್ಪ ಗುಗ್ರಿ, ಪ್ರಕಾಶ್ ಕಾರಿಮನಿ, ವಿಠಲ್ ಪೀಶೆ, ಯಲ್ಲಪ್ಪ ಬಾರ್ಕಿ, ಯಲ್ಲಪ್ಪ ಸಿದ್ದಣ್ಣವರ್, ಮಹಂತೇಶ್ ಬಳೆಗಾರ್, ರೈತ ದೂರಿನರಾದ ರಾಚಪ್ಪ ಮಟ್ಟಿ, ಮಡ್ಯಪ್ಪ ಪರಮನಾಯ್ಕರ್, ನಾಗಪ್ಪ ಗುಗ್ರಿ, ಶಂಕರ್ ಗುಡ್ಡದ್ಮತ್, ರೋಹಿತ್ ಕುಲಕರ್ಣಿ ಹಾಗೂ 5ನೇ ವಾರ್ಡಿನ ಜಾತ್ರಾ ಕಮಿಟಿಯವರು ಭಾಗವಹಿಸಿದ್ದರು.
ಉತ್ಸವವನ್ನು ಯಾಕೆ ಆಚರಿಸಬೇಕು, ವೀರಭದ್ರ ಮಹಾಸ್ವಾಮಿಯ ಅವತಾರ ಹೇಗಾಯಿತು ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ವೀರಭದ್ರ ಮಹಾಸ್ವಾಮಿ ಭಾದ್ರಪದ ಮಾಸದ ಮೊದಲನೇ ಮಂಗಳವಾರ ಜನನ ಆಗಿರ್ತಕ್ಕಂಥದ್ದು. ಅವ ಶಿವನ ಜಟೆಯಿಂದ ಉದ್ಭವಿಸಿರ್ತಕ್ಕಂಥ ಉದ್ಭವ ಮೂರ್ತಿ ಶ್ರೀ ವೀರಭದ್ರ ಮಹಾಸ್ವಾಮಿ ಆಗಿರೋದ್ರಿಂದ ರೌದ್ರ ದುಷ್ಟನನ್ನ, ದಕ್ಷ ಅಂತಕ್ಕಂಥ ದುಷ್ಟನನ್ನ ಸಂಹಾರ.
ಈ ಪುರಾಣ ಪುಣ್ಯ ಈ ಸ್ವಾಮಿಯ ಒಂದು ದರ್ಶನವನ್ನು ಎಲ್ಲರೂ ತೆಗೆದುಕೊಂಡು ಭಾಗ್ಯ ಪುನೀತರಾಗಬೇಕು. ಮತ್ತು ಪ್ರತಿ ವರ್ಷ ಈ ಸಲವೂ ವಿಜೃಂಭಣೆಯಿಂದ ಈ ಸ್ವಾಮಿಯ ಒಂದು ಉತ್ಸವ ನಡೀತಾ ಇದೆ. ಆ ಸ್ವಾಮಿಯ ಒಂದು ಅನುಗ್ರಹ ಪಡೆದು ಎಲ್ಲರೂ ಧನ್ಯರಾಗೋಣ ಅಂತೇಳಿ ನಾನು ಮಾತು ಮುಗಿಸ್ತೇನೆ.
ನಮಸ್ಕಾರ.